A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತುಂತುರು ಮಳೆಯ ನಡುವೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಕ್ಕಿ ತುಂಬಿದ ಲಾರಿ ಪಲ್ಟಿ ಚಾಮರಾಜನಗರ ಜಿಲ್ಲೆ ತಮಿಳುನಾಡಿನಿಂದ ಕರ್ನಾಟಕದ ಚಾಮರಾಜನಗರಕ್ಕೆ ಚೀಲವನ್ನು ತುಂಬಿದ ಅಕ್ಕಿ ತುಂತುರು ಮಳೆಯ ನಡುವೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಹಿನ್ನೆಲೆಯಲ್ಲಿ ರಸ್ತೆ ಪಲ್ಟಿಯಾಗಿರುವ ಘಟನೆ ತಾಲೂಕಿನ ಪುಣಜನೂರು ಬಳಿ ನಡೆದಿದೆ. ಚಾಮರಾಜನಗರ ತಾಲ್ಲೂಕಿನ ಪುಣಜನೂರು ಬಳಿ ಅಕ್ಕಿ ಚೀಲ ತುಂಬಿದ ಲಾರಿಯು ಒಂದು ತಮಿಳುನಾಡಿನ ಕಡೆಯಿಂದ ಚಾಮರಾಜನಗರಕ್ಕೆ ಬರುವಾಗ ತುಂತುರು ಮಳೆಯ ನಡುವೆ ಚಾಲಕನ ನಿಯಂತ್ರಣ ತಪ್ಪಿದ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಪಲ್ಟಿಯಾಗಿದೆ. ತಮಿಳುನಾಡು ಕರ್ನಾಟಕ ಅಕ್ಕಿ ರಾಷ್ಟ್ರೀಯ ಹೆದ್ದಾರಿ ನಡುವಿನ ಸಂಪರ್ಕ ರಸ್ತೆಯಲ್ಲಿ ಪಲ್ಟಿಯಾಯ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಿವಿಧ ವಾಹನ ಸಂಚಾರ ಗಂಟೆಗಟ್ಟಲೆ ಸ್ಥಗಿತಗೊಂಡಿತ್ತು. ಬಳಿಕ ಮತ್ತು ಅರಣ್ಯ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಪಲ್ಟಿಯಾದ ಕ್ರೈನ್ ಮೂಲಕ ಮೇಲಕ್ಕೆ ಎತ್ತಿದ ಬಳಿಕ ವಾಹನ ಸಂಚಾರ ಆರಂಭಗೊಂಡವು. ಸಣ್ಣಪುಟ್ಟ ಗಾಯ ಲಾರಿ ಚಾಲಕನನ್ನು ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಹೌದು ಅದೃಷ್ಟವಸೆಯಿಂದ ಲಾರಿ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಚಾಮರಾಜನಗರ.
இந்த பக்கம் வாங்க, இந்த வண்டி ஒட்டி போகாதீங்க, இந்த வண்டி ஒட்டி போகாதீங்க, இந்த ஒட்டி போ ஒட்டி போகாதீங்க.
ஏன்னா ஏதோ சொல்லுண்ணா கிரேனுக்கு இது.
ಮಹೇಶ್ ಅಲ್ಲೇ ನಿಂತ್ಕೊ.
ಹ್ಞೂ, ಅಲ್ಲಿ ಅಲ್ಲಿ ಎಲ್ಲಿಗೂ ಹೋಗ್ಬೇಕು.
ನೋಡು, ಗಾಡಿ ಬರ್ತದೆ ನೋಡು ಅವ್ರಿಗೆ.